ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮಂತ್ರಾಲಯದ ಮಹಾಪ್ರಭುಗಳು ಗುರು ರಾಘವೇಂದ್ರ ಸ್ವಾಮಿಯವರು ನನ್ನ ಜೀವನದಲ್ಲಿ ಬಂದ ಮೇಲೆ ಪ್ರತಿನಿತ್ಯವೂ ನನಗೆ ಒಳ್ಳೆ ದಿನಗಳೇ. ಅದಕ್ಕೂ ಮುಂಚೆ ನನ್ನ ಜೀವನ ಹೇಳಲಿಕ್ಕೆ ಅಸಾಧ್ಯ, ಅಷ್ಟು ಅವಮಾನ, ಅಷ್ಟು ಕಷ್ಟ, ಅಷ್ಟು ದುಃಖ ಪಟ್ಟಿದ್ದೀನಿ. ಆದರೆ ರಾಯರು ಬಂದಮೇಲೆ ತುಂಬ ಸಂತೋಷ, ತುಂಬ ನೆಮ್ಮದಿ. ರಾಯರು ನನಗೆ ತಂದೆ ತಾಯಿಯಾಗಿ ನಾನು ಮಾಡದೇ ಇರೋಂತಹ ಕೆಲವು ಕರ್ತವ್ಯಗಳನ್ನ, ನಾನು ಮರ್ತಿರೋ ಅಂತಹ ಕೆಲವು ಕರ್ತವ್ಯಗಳನ್ನ ನನ್ನ ಕೈಯಾರೆ ಸ್ವತಃ ಅವರು ಕೂತು ನಮ್ಮನೇಲಿ ತಂದೆ ತಾಯಿಯಾಗಿ ನನಗೆ ಮಾಡಿಸ್ತಿದ್ದಾರೆ. ಈ ವಿಡಿಯೋದಲ್ಲಿ ಇದು ಸೋಮವಾರದ ವಿಡಿಯೋ. ಸೋಮವಾರ ನಮ್ಮ ಮನೇಲಿ ನಮ್ಮ ಮಾವ ಅವ್ರದ್ದು ಶಾರದಾ ಇತ್ತು. ನಾನು ಇದನ್ನು ಮಾಡ್ತಿರ್ಲಿಲ್ಲ, ನನ್ನ ಮೈದುನ ಮನೇಲಿ ಮಾಡ್ತಿದ್ರು, ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಬರ್ತಿದ್ದೆ. ಫೆಬ್ರವರಿ ತಿಂಗಳಲ್ಲಿ ನಮ್ಮ ಅತ್ತೆದು ಮಾಡಿದೆ. ಆವಾಗ ಫುಲ್ ಡೀಟೇಲ್ಸ್ ನಾನು ಹೇಳ್ಕೊಂಡಿದ್ದೀನಿ ಅದರಲ್ಲಿ, ಹಾಗಾಗಿ ಮತ್ತೆ ಹೇಳೋಕ್ಕೋಗಲ್ಲ. ನನಗೆ ತಿಳಿದೆ ಮಾಡ್ತಿರ್ಲಿಲ್ಲ, ಆದರೆ ರಾಯರು ಅದನ್ನು ತಿಳಿಸ್ಕೊಟ್ರು. ಹಿರಿ ಸೊಸೆ ಮನೇಲಿ ನೀನೇ ಮಾಡಬೇಕು, ಮಾಡು ಅಂತಹ ಮಾಡಿಸಿದ್ರು. ನಿನ್ನೆ ಶಾರದಾ ಇದ್ದಿದ್ರಿಂದ ಮನೇಲಿ ಸ್ವಲ್ಪ ಬೇಗನೆ ಎದ್ದು ಮನೇಲಿ ಪೂಜೆ ಆಗಬಾರ್ದಿತ್ತು ಶಾರದಾ ಆಗೋವರೆಗೂ. ನನಗೆ ತಿಳಿದೆ ರಾಯರಿಗೆ ಎಂದಿನಂತೆ ಪೂಜೆ ಸಲ್ಲಿಸಿದ್ದೆ. ಆದರೆ ರಾಯರು ಕೂಡ ಆಶೀರ್ವಾದ ಮಾಡಿದ್ರು. ಆಮೇಲೆ ಗೊತ್ತಾಯಿತು. ಬಟ್ ಪೂರೈತರು ಎಲ್ಲ ಬಂದು ಎಲ್ಲ ಕಾರ್ಯಗಳನ್ನ ಮಾಡಿ ಹೋದ ಮೇಲೆ ಮತ್ತೆ ದೀಪ ಹಚ್ಚಿ ರಾಯರಿಗೆ ನಮಸ್ಕಾರ ಮಾಡಿದೆ. ನಿನ್ನೆ ನನಗೆ ನಮ್ಮ ಅತ್ತೆ ಮಾವ ಅವರಿಂದ ಕೂಡ ಆಶೀರ್ವಾದಗಳು ತುಂಬಾ ಸಿಕ್ತು. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಅತ್ತೆ ಮಾವನಿಂದ ನನಗೆ ಹೂ ಪ್ರಸಾದ ಸಿಗುತ್ತೆ ಆಶೀರ್ವಾದದ ಮೂಲಕ ಅಂತ ಹೇಳಿದಾಗ ಯಾರು ನಂಬ್ತಾರೋ ನಂಬಲ್ವೋ ನನಗೆ ಗೊತ್ತಿಲ್ಲ. ಮೊದಲು ಮೊದಲು ನನಗೂ ಕೂಡ ಸ್ವಲ್ಪ ಆಶ್ಚರ್ಯ ಅನ್ನಿಸ್ತಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಹೌದು ಇವರೇ ಆಶೀರ್ವಾದ ಮಾಡ್ತಿರೋದು ಅನ್ನೋದು ನನಗೆ ಅರಿವಾಯಿತು. ಇದು ಯಾವಾಗ 10 ವರ್ಷ 11 ವರ್ಷದ ಹಿಂದೆ ಇರಲೇ ಇರಲಿಲ್ಲ. ಯಾವಾಗ ನಮ್ಮ ಮನೇಲಿ ರಾಯರು ಬಂದು ನಮಗೆ ಆಶೀರ್ವಾದ ಮಾಡ್ತಾ, ನಾನು ಯಾವಾಗ ರಾಯರಿಗೆ ಅಭಿಷೇಕ ಮಾಡ್ತಾಯಿದ್ದೆ, ಹಾಗೆ ರಾಯರ ಆಶೀರ್ವಾದ ನನಗೆ ಪ್ರತಿದಿನ ಸಿಗೋದಕ್ಕೆ ಶುರುವಾಯಿತು. ಆವಾಗ ನನಗೆ ಮನೇಲಿ ಅತ್ತೆ ಮಾವನ ಫೋಟೋಯಿಂದನೂ ಅವಾಗವಾಗ ಅಂತೂ ಹೂ ಪ್ರಸಾದದ ಮೂಲಕ ಆಶೀರ್ವಾದ ಸಿಗ್ತಾನೇ ಇತ್ತು. ನಿನ್ನೆ ಅಂತೂ ಎಲ್ಲರೂ ಇದ್ದರು, ಪೂರೈತರಿದ್ದರು, ಹಾಗೆ ನಮ್ಮ ಮೈದ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಇದ್ದರು. ಆ ಸಮಯದಲ್ಲಿ ಕೂಡ ಅವರು ಆಶೀರ್ವಾದ ಮಾಡ್ತಾನೇ ಇದ್ದರು. ಹಾಗೆ ನಿನ್ನೆ ಮೊದಲನೇ ಬಾರಿ ನಮ್ಮ ಮನೆಗೆ ಬ್ರಾಹ್ಮಣರು ಪೂರೈತರು ಬಂದಿದ್ದರು. ಬಂದು ನಮ್ಮ ಮನೆಯವರು ಹಾಗೆ ನಮ್ಮ ಮೈದ ಅವ್ರ ಹತ್ರ ಮಾಡಬೇಕಾಗಿರೋ ಅಂಥ ಕಾರ್ಯಗಳನ್ನ ಮಾಡಿಸಿದ್ರು. ನಿನ್ನೆ ಅಂತೂ ಏನು ಚೆನ್ನಾಗಾಯಿತು ಅಂತ ಎಲ್ಲವೂ ಕೂಡ ಒಳ್ಳೆಯದಾಗಿ ಕೊನೆಗೆ ಹಸು ಕೂಡ ಬಂತು ಮನೆ ಹತ್ರ. ಅದು ಕೂಡ ನಾವು ಏನು ಎಡೆ ಇಡೋದಕ್ಕೆ ಅಂತ ಮಾಡಿರ್ತೀವಿ, ಅದನ್ನೆಲ್ಲ ಹಸು ಕೂಡ ತಿನ್ನಿಸ್ತು. ತುಂಬ ತುಂಬ ಚೆನ್ನಾಗಾಯಿತು. ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ರಾಯರು. ರಾಯರು ಒಂದು ಬಾರಿ ಅನುಗ್ರಹಿಸ್ಬಿಟ್ರೆ ಸಾಕು, ನಮ್ಮ ಕೈಲಿ ಏನು ಮಾಡಬೇಕು, ನಾವು ಮರೆತರೂ ಕೂಡ ಆ ಸಮಯ ಬಂದಾಗ ಮಾಡಿಸೇ ಮಾಡಿಸ್ತಾರೆ. ಹಾಗೆ ಅವರಿಂದ ನಮಗೆ ದೊಡ್ಡವರಿಂದ ಆಶೀರ್ವಾದ ಕೊಡಿಸಿದ್ರಲ್ವ, ಖಂಡಿತವಾಗ್ಲೂ ನಮ್ಮ ಜೀವನಕ್ಕೆ ಅದು ಒಳ್ಳೆಯದೇ. ನಿನ್ನೆ ಪೂರೈತರು ಬಂದಾಗಲೇ 11:30 ಆಗಿತ್ತು. ತುಂಬ ತಡವಾಗಿ ಪೂಜೆ ಮುಗೀತು, ಒಂದು 3 ಗಂಟೆ ಹತ್ರ ಹತ್ರ ಆಯಿತು. ಈ ಶಾರದಾ ಆಗಲಿ ಬೇರೆ ಪೂಜೆಗಳಾಗಲಿ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಪದ್ಧತಿ ಇರುತ್ತೆ. ನಮ್ಮ ಮನೆಗಳಲ್ಲಿ ಬ್ರಾಹ್ಮಿಣ್ಸ್ನ ಕರೆದೇ ಮಾಡಬೇಕು. ಮಾಡಿದ್ಮೇಲೆ ನಾವು ದೊಡ್ಡವ್ರಿಗೆ ಪೂಜೆ ಮಾಡಿ ಮನೇಲಿ ಮಾಡಿರೋಂಥ ಅಡುಗೆಗಳನ್ನ ನೈವೇದ್ಯ ಮಾಡಬೇಕು. ಪೂರೈತರು ಹೋಗೋವರೆಗೂ ತೆಂಗಿನಕಾಯಿ ಒಡೆಯೋ ಹಾಗಿರಲಿಲ್ಲ, ಹಾಗೆ ಇಟ್ಟಿದ್ದೆ ಎಲ್ಲ ರೆಡಿ ಮಾಡಿ. ಬೆಳಿಗ್ಗೆ ಇಟ್ಟಿದ್ದು ನೋಡಿ ಇದ್ದಕ್ಕಿದ್ದಂಗೆ ತೆಂಗಿನಕಾಯಿ ಹಿಂಗೆ ಶಿಫ್ಟ್ ಆಗುತ್ತೆ. ಅದಾದಮೇಲೆ ಹೂ ಪ್ರಸಾದಗಳು ಕೂಡ ವಿಡಿಯೋಗೆ ತುಂಬ ಸಿಕ್ತು. ಈ ವಿಡಿಯೋಗೆ ಹೂಪ್ರಸಾದದ್ದು ಆಶೀರ್ವಾದ ಸಿಗೋದಕ್ಕೂ ಮುಂಚೆ ತುಂಬ ಸಲ ಆಶೀರ್ವಾದ ಮಾಡಿದರು. ನಾನು ಅಡುಗೆ ಮನೇಲೂ ಸ್ವಲ್ಪ ನನಗೆ ಕೆಲಸ ಇದ್ದಿದ್ದರಿಂದ ವಿಡಿಯೋ ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆಲ್ಲ ಮುಗಿಸ್ಬಂದು ವಿಡಿಯೋಗೆ ಅಂತ ಇಟ್ಟೆ. ಆಗಲೂ ಕೂಡ ನನಗೆ ಹೂಪ್ರಸಾದದ ಮೂಲಕ ಆಶೀರ್ವಾದ ಮಾಡಿದರು. ಸತ್ಯವಾಗ್ಲೂ ಹೇಳ್ತೀನಿ, ನನ್ನ ಬದುಕಲ್ಲಿ ಏನೇ ಒಳ್ಳೆಯದು ಅಂತ ಆಗ್ತಿದ್ರೆ ಅದು ರಾಯರಿಂದನೇ. ನೀವು ಯಾರೇ ಆಗಿರಲಿ ರಾಯರನ್ನ ನಂಬಿದ್ರೆ ಖಂಡಿತವಾಗ್ಲೂ ನಮ್ಮ ಬದುಕನ್ನ ಬಂಗಾರವಾಗಿ ಮಾಡ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ನಿಜವಾಗ್ಲೂ ಇವತ್ತು ನನಗೆ ನೆಮ್ಮದಿ, ಸಂತೋಷ ಅನ್ನೋದು ಇದೆ. ಇದಕ್ಕಿಂತ ಇನ್ನೇನು ಬೇಕು? ನೆಮ್ಮದಿಯಾಗಿ ಬದುಕ್ತಾರಲ್ಲ, ಅದೇ ಸಿರಿವಂತಿಕೆ ಮನುಷ್ಯನಿಗೆ. ಅದನ್ನಂತೂ ರಾಯರು ನನಗೆ ಅನುಗ್ರಹಿಸಿದ್ದಾರೆ. ನಿಜವಾಗ್ಲೂ ನನಗೆ ರಾಯರೇ ಎಲ್ಲ. ಪ್ರತಿ ಸಲ ಹೇಳ್ತೀನಿ, ನನಗೆ ರಾಯರೇ ಸರ್ವಸ್ವ ಕೂಡ. ರಾಯರಿಂದ ಮಾತ್ರ ಸಾಧ್ಯ ಇದೆಲ್ಲ. 10-11 ವರ್ಷ ನಾನು ಏನು ಮಾಡ್ತಿರ್ಲಿಲ್ಲ, ಅದನ್ನು ನಿನ್ನೆ ಮಾಡಿಸಿದ್ರು ರಾಯರು. ಇದು ರಾಯರು ಬಂದಿದ್ದರಿಂದನೇ ಆಗಿದ್ದು, ಇಲ್ಲಾಂದರೆ ನಾನು ಮಾಡ್ತಾನೆ ಇರಲಿಲ್ಲ. ಇದೇ ರೀತಿ ಕಷ್ಟಗಳನ್ನ ಪಡ್ತಿದ್ದೆ. ನಿಜವಾಗ್ಲೂ ನಾವು ಮನೇಲಿ ಹಿರಿ ಸೊಸೆ ಹಿರಿ ಮಗ ಅನ್ನಿಸ್ಕೊಂಡವರು ಈ ಕರ್ತವ್ಯಗಳನ್ನೆಲ್ಲ ಮಿಸ್ ಮಾಡದೆ ಮಾಡ್ಕೊಂಡು ಹೋಗಬೇಕು. ಆವಾಗ ಭಗವಂತ ಹಾಗೆ ದೊಡ್ಡವರು ಕೂಡ ನಮಗೆ ಆಶೀರ್ವಾದ ಮಾಡ್ತಾರೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಿನ್ನೆ ಆಯಿತು. ಎಲ್ಲದಕ್ಕೂ ಕಾರಣ ರಾಯರು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣ.